ನಮಸ್ಕಾರ, ನಾನು Gautam Hegde. Suicide, suicide, suicide. ಸದ್ಯ ಸೂಸೈಡ್ ಅನ್ನುವಂತಹ ಪದ ಬೆಂಗಳೂರಿನಲ್ಲಿ ಸದ್ದು ಮಾಡ್ತಿದೆ. ಯಾಕಪ್ಪ ಆ ಸೂಸೈಡ್ ಅನ್ನುವಂತಹ ಪದ ಬೆಂಗಳೂರಿನಲ್ಲಿ ಸದ್ದು ಮಾಡ್ತಿರೋದು ಅಂತ ನಿಮಗೆ ಪ್ರಶ್ನೆ ಮೂಡಿರ್ಬೋದು. ಹೌದು, ಬೆಂಗಳೂರಿನಲ್ಲಿ ದಿನಕ್ಕೆ ಎಷ್ಟು ಜನ ಸೂಸೈಡ್ ಮಾಡ್ಕೊಂಡು ಸಾಯ್ತಿದ್ದಾರೆ, ಜೊತೆಗೆ 2022ರಿಂದ 25 ನವೆಂಬರ್ ತನಕ ಸೂಸೈಡ್ ಮಾಡಿ ಸತ್ತು ಹೋದವರ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಬನ್ನಿ, ಈ ಒಂದು ಅಂಕಿ ಅಂಶಗಳನ್ನ ನಾನ್ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಇತ್ತೀಚಿನ ದಿನಗಳಲ್ಲಿ ಸೂಸೈಡ್ ಮಾಡಿಕೊಂಡು ಸಾಯುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಿದೆ ಅಂತ ಎಲ್ಲ ಕಡೆ ವರದಿ ಆಗ್ತಾ ಇದೆ. ಇದನ್ನ ಬೆನ್ನತ್ತಿ ಹೋದಾಗ ನಮಗೆ ಸಿಕ್ಕಿರುವಂತಹ ಅಂಕಿ ಅಂಶಗಳನ್ನ ನೋಡಿದ್ರೆ ಮೊದಲಿಗೆ ನಾವು ಶಾಕ್ ಆದ್ವಿ. ಅದನ್ನ ಕೇಳಿದ್ರೆ ನೀವು ಶಾಕ್ ಆಗೋದು ಖಂಡಿತ. ಹೌದು, ಪ್ರತಿದಿನ ಸುಮಾರು 7 ಜನ ಸೂಸೈಡ್ ಮಾಡ್ಕೊಂಡು ಸಾಯ್ತಿದ್ದಾರೆ. ಇದು ರಿಪೋರ್ಟ್ ಸಿಕ್ಕಿರೋ ಪ್ರಕಾರ 7 ಜನ ಸೂಸೈಡ್ ಮಾಡ್ಕೊಂಡು ಸಾಯ್ತಿರುವಂಥದ್ದು. ಇನ್ನು ರಿಪೋರ್ಟ್ ಸಿಗದೆ, ಅಂದ್ರೆ ಸೂಸೈಡ್ ಮಾಡಿಕೊಂಡು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ವಿಚಾರ ಗೊತ್ತಿಲ್ಲದೆ ಅದೆಷ್ಟೋ ಹಳ್ಳಿ ಪ್ರದೇಶಗಳಲ್ಲಿ ಸತ್ತು ಹೋಗ್ತಿದ್ದಾರೆ ಅನ್ನೋದು ಇನ್ನೂ ಕೂಡ ನಿಖರವಾಗಿ ತಿಳಿದು ಬಂದಿಲ್ಲ. ಆದ್ರೆ ನಿಖರವಾಗಿ ತಿಳಿದು ಬಂದಿರೋ ಪ್ರಕಾರ ಪ್ರತಿದಿನ 7 ಜನ ಸೂಸೈಡ್ ಮಾಡ್ಕೊಂಡು ಸಾಯ್ತಿದ್ದಾರೆ. ಇನ್ನು 2022ರಿಂದ 2025 ನವೆಂಬರ್ ತನಕ ಸತ್ತವರ ಸಂಖ್ಯೆ ಮತ್ತು ಯಾವ ಯಾವ ರೀತಿ ಅವರು ಸತ್ತು ಹೋಗಿದ್ದಾರೆ, ಯಾವ್ಯಾವ ರೀತಿ ಅವರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಇನ್ನೊಂದು ವಿಚಾರವನ್ನ ಹೇಳ್ತೀನಿ, ಕೇಳ್ತಾ ಹೋಗಿ. ಈ ಮಾಹಿತಿಯನ್ನ ರಾಜ್ಯದ ಗೃಹ ಸಚಿವರಾದ ಜಿ ಪರಮೇಶ್ವರ್ ಅವರು ವಿಧಾನ ಪರಿಷತ್ನಲ್ಲಿ ಹೇಳಿದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ನೇಣು ಬಿಗಿದು ಸತ್ತವರ ಸಂಖ್ಯೆ 8,148. ಇನ್ನು ಎರಡನೇ ಸ್ಥಾನದಲ್ಲಿ ವಿಷ ಕುಡಿದು ಸತ್ತವರ ಸಂಖ್ಯೆ 740. ಇನ್ನು ಮೂರನೇ ಸ್ಥಾನದಲ್ಲಿ ಎತ್ತರ ಪ್ರದೇಶದಿಂದ ಹಾರಿ ಸತ್ತವರು ಅಂತ ಹೇಳಿದ್ರೆ ಎತ್ತರದ ಬಿಲ್ಡಿಂಗ್ಗಳು, ಮನೆಗಳಿಂದ ಹಾರಿ ಸತ್ತವರ ಸಂಖ್ಯೆ 204. ಇನ್ನು ವರ್ಷವಾರು ಅಂಕಿ ಅಂಶಗಳನ್ನ ನೋಡೋದಾದ್ರೆ 2022ರಲ್ಲಿ 2,313 ಜನ ಸೂಸೈಡ್ ಮಾಡ್ಕೊಂಡು ಸಾವನ್ನಪ್ಪಿದ್ದಾರೆ. ಇನ್ನು 2023ರಲ್ಲಿ 2,370 ಜನ ಸೂಸೈಡ್ ಮಾಡ್ಕೊಂಡು ಸಾವನ್ನಪ್ಪಿದ್ದಾರೆ. ಇನ್ನು 2024ರಲ್ಲಿ 2,403 ಜನ ಸೂಸೈಡ್ ಮಾಡ್ಕೊಂಡು ಸಾವನ್ನಪ್ಪಿದ್ದಾರೆ. ಹಾಗೆ 2025ರಲ್ಲಿ ನವೆಂಬರ್ ತನಕ 2,305 ಜನ ಸೂಸೈಡ್ ಮಾಡ್ಕೊಂಡು ಸಾವನ್ನಪ್ಪಿದ್ದಾರೆ. 2025ರ ನವೆಂಬರ್ ತನಕ ಸೂಸೈಡ್ ಮಾಡ್ಕೊಂಡವರ ಸಂಖ್ಯೆ 2,365. ಇದನ್ನ ಒಟ್ಟಾಗಿ ಹೇಳೋದಂತಾದ್ರೆ 9,450 ಜನ ಹೀಗೆ 2022ರಿಂದ 2025 ನವೆಂಬರ್ ತನಕ ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಎಲ್ಲಿ ತನಕ ಬರ್ತಿದೆ ಈ ಒಂದು ಸಮಾಜ ಅನ್ನುವಂಥದ್ದು ಇವಾಗ ಮೂಡ್ತಿರುವಂತಹ ಪ್ರಶ್ನೆ. ಯಾಕಪ್ಪ ಇಷ್ಟು ಜನ ಸೂಸೈಡ್ ಮಾಡ್ಕೊಂಡು ಸಾವನ್ನಪ್ಪಿದ್ರು ಅಂತ ಮನೋತಜ್ಞರ ಹತ್ರ ಕೇಳಿದ್ರೆ ಅವರು ನೀಡಿರುವ ಉತ್ತರ ಏನು ಅಂತ ಬನ್ನಿ ಹೇಳ್ತೀನಿ. ಈ ಒಂದು ಸೂಸೈಡ್ ಸಂಬಂಧಿಸಿದಂತೆ ಮನೋರೋಗ ತಜ್ಞ ರವೀಶ್ BN ಅವರು ಇದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ಯಾಕೆ ಇಷ್ಟು ಜನ ಸೂಸೈಡ್ ಮಾಡ್ಕೊಂಡ್ರು ಅನ್ನೋದ ಕೂಡ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ. ಅದಕ್ಕೆ ಮುಖ್ಯವಾಗಿ ತಿಳಿದು ಬಂದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ಮಾನಸಿಕ ಖಿನ್ನತೆ ಮತ್ತು ತಮಗಾಗಿರುವಂತಹ ಸಮಸ್ಯೆಗಳನ್ನ ಅರಗಿಸ್ಕೊಳ್ಳಿಕ್ಕೆ ಅವರಲ್ಲಿ ಸಾಮರ್ಥ್ಯ ಇಲ್ಲದೆ ಇರೋದ್ರಿಂದ, ಒಂದು ಸಮಸ್ಯೆಯನ್ನ ನಿವಾರಣೆ ಮಾಡುವಂತಹ ಶಕ್ತಿ ಅವರಲ್ಲಿ ಇಲ್ಲದೆ ಇರೋದ್ರಿಂದ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ ಅಂತ ಹೇಳ್ತಾರೆ. ಮೊದಲೆಲ್ಲ ಮನೆಗಳಲ್ಲಿ ಫ್ಯಾನ್ಗಳು ಎತ್ತರದಲ್ಲಿರ್ತಿತ್ತು, ವಿಷಕಾರಿ ಅಂಶಗಳ ಕೆಲವೊಂದು ವಿಷಗಳು ಕೂಡ ಸುಲಭದಲ್ಲಿ ಸಿಗ್ತಿರ್ಲಿಲ್ಲ. ಹೀಗಾಗಿ ಆ ಒಂದು ಕಾಲಘಟ್ಟದಲ್ಲಿ ಸೂಸೈಡ್ ಸ್ವಲ್ಪ ಕಡಿಮೆ ಮಟ್ಟದಲ್ಲಿತ್ತು. ಅವಾಗೆಲ್ಲ ಸೀಮೆ ಎಣ್ಣೆ ಸುಲಭವಾಗಿ ಸಿಗ್ತಿತ್ತು. ಹಾಗಾಗಿ ಸೀಮೆ ಎಣ್ಣೆ ಕುಡಿದು ಸಾಯ್ತಿದ್ರು ಅಥವಾ ಸೀಮೆ ಎಣ್ಣೆಯನ್ನ ಮೈಗೆ ಸುರಿದುಕೊಂಡು ಬೆಂಕಿ ಹಚ್ಕೊಂಡು ಸಾಯ್ತಿದ್ರು. ಆ ಒಂದು ಕಾಲಘಟ್ಟದಲ್ಲಿ ಆ ರೀತಿಯ ಸೂಸೈಡ್ ಮಾಡ್ಕೊಳ್ತಿದ್ರೆ, ಆದ್ರೆ ಈ ಕಾಲಘಟ್ಟದಲ್ಲಿ ಬಹುತೇಕ ಚೇಂಜ್ ಆಗ್ಬಿಟ್ಟಿದೆ. ಈ ಒಂದು ಕಾಲಘಟ್ಟದಲ್ಲಿ ಹೆಚ್ಚಾಗಿ ನೇಣು ಬಿಗಿದ್ಕೊಂಡು ಸಾಯ್ತಾರೆ. ಒಂದ ಫ್ಯಾನ್ಗೆ ನೇಣು ಬಿಗಿದ್ಕೊಂಡು ಸಾಯ್ತಾರೆ ಅಥವಾ ಸಿಕ್ಕ ಸಿಕ್ಕಲ್ಲಿ ನೇಣು ಬಿಗಿದ್ಕೊಂಡು ಸಾಯ್ತಾರೆ. ಎರಡನೇದು ವಿಷಕಾರಿಯಾಗಿರುವಂತಹ ಕೆಲವೊಂದು ವಿಷಗಳನ್ನ ಕುಡಿದು ಸಾವನ್ನಪ್ಪುವಂಥದ್ದು. ಮೂರನೇದಾಗಿ ಕಟ್ಟಡಗಳಿಂದ ಹಾರಿ ಸಾವನ್ನಪ್ಪುತ್ತಿರೋದು ಈ ಒಂದು ಕಾಲಘಟ್ಟದಲ್ಲಿ ಕಾಣ್ಲಿಕ್ಕೆ ಸಿಗತ್ತೆ. ಮುಖ್ಯವಾಗಿ ಯಾಕಪ್ಪ ಸೂಸೈಡ್ ಮಾಡ್ಕೊಳ್ತಾರೆ ಅಂತ ಪ್ರಶ್ನೆ ಕೇಳಿದ್ರೆ ಡಾಕ್ಟರ್ ಹೇಳುವ ಉತ್ತರ ಒಂದೇ, ಅವರಿಗೆ ಸಮಸ್ಯೆಗಳನ್ನ ಅರಗಿಸ್ಕೊಳ್ಳುವಂತಹ ಶಕ್ತಿ ಇಲ್ಲ ಅಂತ. ಇದಿಷ್ಟು ಈ ಒಂದು ಕಾಲಘಟ್ಟದಲ್ಲಿ ನಡೆದಂತಹ ಸೂಸೈಡ್ ಸಂಖ್ಯೆಗಳ ರೇಟ್ಸ್ ಅಂತಾನೆ ಹೇಳ್ಬೋದು. ಸೊ ಇನ್ನಷ್ಟು ಇಂತಹ ಅಪ್ಡೇಟ್ಸ್ಗಳನ್ನ ನೀಡ್ತಾ ಹೋಗ್ತೀನಿ. ನಮ್ಮ ಒನ್ ಇಂಡಿಯಾ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.